Hi friends, welcome to my channel. Friends, ನಾನಿವತ್ತು ಕಾಟೋಳ ಕುಮ್ಮು ಅಣಬೆ, ನಮ್ಮ ಕೊಡಗಿನಲ್ಲಿ ಸಿಗುವ ಈ ಅಣಬೆ ಅಣಬೆ ಸಾರನ್ನು ಹೇಗೆ ಮಾಡೋದು ಅಂತ ನಿಮಗೆ ಹೇಳಿಕೊಡ್ತೀನಿ. ಮೊದಲಿಗೆ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ, ಟೊಮೆಟೊ, ಸ್ವಲ್ಪ ಗೋಡಂಬಿ ಹಸ್ರನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಸ್ವಲ್ಪ ಚೆಂದ ಬಾಡೋ ಗಂಟ ಚೆಂದ ಫ್ರೈ ಮಾಡ್ಕೊಂಡಾದ್ಮೇಲೆ ದೊಡ್ಡ ಜೀರಿಗೆ ಸ್ವಲ್ಪ ಹಾಕ್ಕೊಂಡೆ. ಅದೆಲ್ಲನೂ ಚೆಂದ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಚೆಂದ ಅದು ಗೊತ್ತಾಗುತ್ತಲ್ವ ನಿಮಗೆ, ಬೇಯಿಸಿದಂಗೆ ಆಗಬೇಕು. ಎಲ್ಲ ಆದಮೇಲೆ ಇದೇ ಬಾ ಅದೇ ಅದಕ್ಕೆ ಸ್ವಲ್ಪ ತೆಂಗಿನಕಾಯಿನ ಹಾಕ್ಕೊಂಡೆ. ಆ ತೆಂಗಿನಕಾಯಿನ ಸಹ ಅದರೊಳಗೆ ಹಾಕ್ಕೊಂಡು ಚೆಂದ ಫ್ರೈ ಮಾಡ್ಕೋಬೇಕು. ಅದು ಅದು ಸಹ ಚೆಂದ ಒಂಥರ ಘಮ ಘಮ ಬರುವಂಗೆ ಫ್ರೈ ಮಾಡ್ಕೊಳ್ಳಿ. ಎಲ್ಲ ಅದು ಚೆಂದ ಆದಮೇಲೆ ಅದನ್ನು ಸೈಡಲ್ಲಿ ತೆಗೆದು ಪಕ್ಕದಲ್ಲಿ ಇಟ್ಕೊಳ್ಳಿ. ಆರು ಆರೋ ಗಂಟ ಅದನ್ನು ಸೈಡ್ ಇಟ್ಕೊಳ್ಳಿ. ಅದಾದಮೇಲೆ ಇನ್ನೊಂದು ಬಾಣಲಿಗೆ ನಾನು ಟೊಮೆಟೊ, ಈರುಳ್ಳಿ, ಹಸಿಮೆಣಸು ಅಷ್ಟನ್ನು ಹಾಕಿ ಚೆಂದ ಫ್ರೈ ಮಾಡಿಕೊಂಡೆ. ಅದು ಅದು ಸಹ ಅಷ್ಟೇ ನಿಮಗೆ ಗೊತ್ತಾಗುತ್ತೆ ಅಲ್ವ ಒಗ್ಗರಣೆಗೆ. ಅದು ಹಾಗೆ ಅದೆಲ್ಲ ಆದಮೇಲೆ ಅಣಬೆನ ತೆಗೆದು ಹಾಕ್ಕೊಂಡೆ. ನೋಡಿ ಫ್ರೆಂಡ್ಸ್, ಇದು ಚಿಕ್ಕ ಚಿಕ್ಕ ಅಣಬೆ ನಮ್ಮ ಈ ಕೊಡಗಿನಲ್ಲಿ ಮಳೆ ಮಳೆ ಬರೋ ಟೈಮಲ್ಲಿ ಆಗ್ತದೆ. ನಮಗೆ ಯಾರೋ ತಂದು ಕೊಟ್ಟರು, ನಮ್ದು ಯಾವುದೋ ಸ್ನೇಹಿತರು ನಮಗೆ ತಂದು ಕೊಟ್ಟರು. ಅದನ್ನ ನಾನು ಖುಷಿ ಆಯಿತು, ಈ ವರ್ಷ ತಿಂದಿದ್ದಿಲ್ಲ, ಅದನ್ನ ಹಂಗೆ ನಾನು ಸಾರು ಮಾಡಿದ್ದನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಅದಾದಮೇಲೆ ನಾನು ಆಗಲೇ ಮಿ ಎಲ್ಲನೂ ಫ್ರೈ ಮಾಡಿಕೊಂಡೆ ಅಲ್ವ ಮೊದಲು, ಅದನ್ನು ಮಿಕ್ಸಿ ಮಾಡ್ಕೋಬೇಕು. ಅಷ್ಟು ಗಂಟ ನಾವು ಈ ಒಗ್ಗರಣೆಗೆ ಹಾಕಿದ ಈ ಅಣಬೆ ಚೆಂದ ಬೆಂದಿರುತ್ತೆ. ಅದು ಬೆಂದಾದಮೇಲೆ ಚೆಂದ ಎಲ್ಲ ಮಸಾಲೆ ಅದರೊಳಗೆ ಸೇರಿಕೊಂಡಾದ್ಮೇಲೆ ನಾನು ರುಬ್ಬಿದ ಮಸಾಲೆನ ಇದಕ್ಕೆ ಹಾಕಬೇಕು. ಮತ್ತು ಸ್ವಲ್ಪ ಕಾಚ ಪುಳಿ ಹಾಕಿದೆ ನಾನು. ನನಗೇನು ಸಾರಿಗೂ ಕಾಚ ಪುಳಿ ಹಾಕಿನೇ ಇಷ್ಟ, ಯಾಕಂದರೆ ಕೊಡಗಿನ ವಿನಿಗರ್ ಅಂತ ಹೇಳ್ತಾರಲ್ಲ ಅದು ಅದು ಅದಾದಮೇಲೆ ನಾನು ಒಂದು ಆಲೂಗಡ್ಡೆನ ಬೇಯಿಸಿ ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಹಾಕಿದೆ. ಅದು ನಮ್ಮ ಅಕ್ಕ ಹೇಳಿದರು ಅದನ್ನ ಹಾಕ್ಬೋದು ಅಂತ, ಅದನ್ನ ಅದಕ್ಕೆ ಅದನ್ನ ಸಹ ಟ್ರೈ ಮಾಡಿದೆ, ಸ್ವಲ್ಪ ಚೇಂಜಸ್ ಇರಲಿ ಸಾರು ಅಂತ. ಆದಮೇಲೆ ಸಾರು ರೆಡಿ ಆಯಿತು. ಅದಕ್ಕೆ ನಾನು ಅಕ್ಕಿ ರೊಟ್ಟಿ ಅಕ್ಕಿ ರೊಟ್ಟಿ ಜೊತೆ ಒಳ್ಳೆ ಕಾಂಬಿನೇಷನ್. ನೋಡಿದ್ರಲ್ಲ, ನೀವು ಸಹ ಟ್ರೈ ಮಾಡಿ ಆಯಿತಾ, ನಿಮಗೆ ಅಣಬೆ ಸಿಕ್ಕಿದರೆ. Thank you friends, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನಗೆ ತುಂಬ ನೀವು ಸಪೋರ್ಟ್ ಮಾಡಿದ್ದೀರಾ, thank you ಎಲ್ಲರಿಗೂ ಸಹ. Love you friends, bye bye. ಇನ್ನೂ ಸಹ ನನಗೆ ಸಪೋರ್ಟ್ ಮಾಡ್ತಾಯಿರಿ, ನನ್ನ ವೀಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Love you friends, bye bye. Next ಇನ್ನೊಂದು ವೀಡಿಯೋದೊಂದಿಗೆ ಬರ್ತೀನಿ. ಬಾಯ್ ಬಾಯ್.